ಆಂಟಿ ಅವರಿಗೆ ನಮಸ್ಕಾರ. ನಾ ನಾ
Hi everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮದಿರಿ? ನಾನು ಆರಾಮದೀನಿ. ಅಶ್ನಾ family ವ್ಲಾಗ್ನ ಎಲ್ಲರಿಗೂ welcome. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಎಲ್ಲಿದೆ, ನಿನ್ನೆ ನಾನು ಸ್ವಲ್ಪ ಕ್ಲಿಪ್ ಹಾಕಿದ್ದೆ. ಅಂದರೆ ನಾನು ತವ್ರ ಮನೆಗೆ ಬಂದಿನಲ್ಲ, ಅದು ನಿಮಗೆ ಇವತ್ತು ಬ್ಲಾಗ್ ಸಿಗುತ್ತಾ. ನಮ್ಮ ಮಮ್ಮಿ ಸ್ಪೆಷಲ್ ಆಗಿ ಇವತ್ತು ಸೂಪರ್ ಡಿಲಿಷಿಯಸ್ ಆಗಿ ನಾನು ಇದು ಮೊಹರಂ ಒಳಗೆ ನಾನು ಹಬ್ಬ ಮಾಡಿದ್ದಿಲ್ಲಲ್ಲ, ಹಾಗಾಗಿ ನಾನು ರೆಸಿಪೀಸ್ ಏನೂ ಶೇರ್ ಮಾಡಿಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಮ್ಮ ಮಮ್ಮಿ ಈಗ ಮಾಡಕತ್ತಾರಲ್ಲ, ಅದು ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮಮ್ಮಿ ಯಾವ ಥರ ಮೊಹರಂನಲ್ಲಿ ಸ್ಪೆಷಲ್ ಅಡುಗೆ ಏನೇನು ಮಾಡ್ತಾರೆ ಅಂದರೆ ನಾನು ಅಲ್ಲೇ ಮಾಡಿಲ್ಲಲ್ಲ, ಹಾಗಾಗಿ ಮತ್ತೆ ನಮ್ಮ ಮಮ್ಮಿ ನಾನು ಬಂದೀನಿ ಅಂತ ಹೇಳಿ ಸ್ಪೆಷಲಾಗಿ ನನಗೋಸ್ಕರ ಎಲ್ಲ ಮಾಡಕತ್ತಾರ. ಹಾಗಾಗಿ ನಿಮಗೆಲ್ಲ ಅದು recipe ಏನೇನಿದೆ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮಗಳು ಮಕ್ಕಳು ಎಲ್ಲರೂ ಎಲ್ಲ ಭಾಳ ಖುಷಿ ಆದರು.
ಮಮ್ಮಿ ಮಮ್ಮಿ ನಾ ಸೈಕಲ್ ಹೊಡಿದ್ ಬರ್ತೀನಿ ರೀ.
ಸೈಕಲ್ ಬೇಡ.
ಅವ
ಇವತ್ತು ನೋಡಿ ಫ್ರೆಂಡ್ಸ್, ಇವತ್ತು ನಾವು ಬ್ಲಾಗ್ ನೋಡಿ ಸ್ವಲ್ಪ ನಾನು ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲ ಜಾರು ಮೇಡಮ್ ನೋಡ್ರಿ.
ಎಲ್ಲರಿಗೂ ಆಂಟಿ ಅವರಿಗೆ ನಮಸ್ಕಾರ. ನಾ ನಾ ಅಜ್ಜಿಯವ್ರ ಅಜ್ಜಿ ಊರಿಗೆ ಬಂದೀನಿ, ನನಗೆ ಭಾಳ ಖುಷಿ ಆಯ್ತು.
ಹ್ಞೂ, ಭಾಳ ಖುಷಿ ಆಗೈತೆ. ನಾಷ್ಟ ಆಯ್ತಿಲ್ಲ ನಿಂದು?
ಅಮ್ಮ ಆಯ್ತು, ನಾ ನಾ ಸೈಕಲ್ ಹೊಡಿದ್ ಬರ್ತೀನಿ.
ಹ್ಞೂ ಹ್ಞೂ ಇದು ನೋಡ್ರಿ ಎಷ್ಟು ಮಸ್ತ್ ಇದೆ ಇದು ಪ್ಲ್ಯಾಂಟ್, ತುಂಬ ಖುಷಿ ಆಗುತ್ತೆ ಇದು ನೋಡಿದರೆ. ಈಗ ಬಾಯ್.
ಇಲ್ಲೇ ಆಡ.
ಈ ಥರ ಇದೆ, ಈ ಥರ ಹೇಳ್ರಿ ಅದ್ಲು ಜಾರು ಜಾರು ನಾನಿ ಮನೆಗೆ ಬಂದು ಹೆಂಗೆ ಅನ್ಸಾಕತೈತಿ ನಿನ್ಗೆ?
ಚಲೋ ಅನ್ಸತೈತಿ.
ಮತ್ತು ನಾಳೆ ಊರಿಗೆ ಹೋಗ್ಬೇಕು, ಸ್ಕೂಲ್ ಐತೆ.
ಅಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹಾಂ, ನಿನ್ನ ಸೈಕಲ್ ಎಲ್ಲೈತೆ?
ಅಲ್ಲ ಆಯ್ತು ನೋಡಿ, ಪರ್ಪಲ್ ಕಲರ್, ಪರ್ಪಲ್ ಕಲರ್ ಆಯ್ತು.
ಎಲ್ಲೈತೆ? ಅಲ್ಲೇ. ಫ್ರೆಂಡ್ಸ್ ಮಾತಾಡು ಮತ್ತೆ ನೀವು ಆಂಟಿಯವ್ರಿಗೆ ಎಲ್ಲರಿಗೂ ಹಾಯ್ ಆಂಟಿಯವ್ರು ಎಲ್ಲ ಹೇಳು ಎಲ್ಲರಿಗೂ ಆಂಟಿಯವ್ರಿಗೆ.
ಹಾಂ ಹಾಂ ಸೈಕಲ್ ಹೊಡಿದ್ ಬರ್ತೀನಿ.
ಏ ಜಾರು ಬಾಯ್ ಇಲ್ಲಿ. ಏನೋ ಸಣ್ಣ ಸಣ್ಣ ಆಗ್ತಾ ಇದಾವ. ಮೊನ್ನೆ ಗೊಬ್ಬರ ಅದು ಹಾಕ್ಸಿದ್ರು, ಇಷ್ಟಾಗ ಮೊನ್ನೆ ಬಂದಾಗ ಈ ಥರ ಇತ್ತು. ಈಗ ನೋಡಿ ಫ್ರೆಂಡ್ಸ್ ಸಣ್ಣ ಸಣ್ಣ ಆಗತ್ತಾವ. ಜಾರು ಮೇಡಮ್ ನೋಡ್ರಿ ಇಲ್ಲಿ ಹಾಡಕ್ ಹೊಂಟ್ಲೆ. ಫುಲ್ ಗ್ರೀನ್ರಿ ಮಸ್ತ್ ಐತಿ ಇಲ್ಲೇ, ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತ. ಯಾರು ಹ್ಯಾಚ್ ಕೇಲ್ ದೂರ ನಕ್ಕೋ ಜಾ, ಟೈಮ್ ಆತದ ಜಲ್ದಿಯ. ಟೂ ಡೇಸ್ ಇಲ್ಲೇ ಇದ್ದು ನಾವು ಹೋಗ್ತೀವಿ. ಮತ್ತು ನಿಮ್ಗೆ ಇವತ್ತಿನ ಬ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳಬೇಕು. ಯಾರು ಪಾನಿ ಬರೋದಕ್ಕೆ ಮೋಟ್ರ್ ಬಂದ್ ಕರ್ನ, ನೀರು ಬೀಳಾಕತ್ತೈತೆ ಇಲ್ಲ, ನೀರು ತುಂಬೈತಿ ಇದ್ರ ಸಿಂಟ್ಯಾಕ್ಸ್ನಾಗ. ಮಗಳು ಆಟ ಆಡಕ್ಕೆ ಹೊಂಟಾಳ.
ಹೊತ್ತಿ
ಹ್ಞೂ ಚಲ್ ಮೈ ಬಿ ಆತ್ಮ ಚಲ್.
ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ನಮ್ಮ ಮಮ್ಮಿ ಸ್ಪೆಷಲಾಗಿ ಏನೇನು ಮಾಡ್ತಾರ ಅದು ನೋಡ್ರಿ. ಮತ್ತು ಈಗ ಆಂಟಿ ಬಂದಿದ್ರು ಕಾಯಿ ಪಲ್ಯ ತೊಗೊಂಡು. ಈಗ ನೋಡಿ ಫ್ರೆಂಡ್ಸ್, ಅಲ್ಲೇ ಸ್ಕೂಟಿ ಇಟ್ಟಿದ್ರಲ್ಲ, ಅವರೇ ತೆಗೆದಿಡಾಕತ್ತಾರ ನೋಡ್ರಿ. ಅಯ್ಯ, ಇದನ್ನ ತೊಗೊಂತೀರಿ ನೀವು ಅಂತೇಳಿ ಇದು ಮಾಡಕತ್ತಾರ ನನಗೆ. ಈಗ ನೋಡಿ ಫ್ರೆಂಡ್ಸ್, ನಾಚ್ಕೊಳಕತ್ತಾರ ಈ ಸ್ಕೂಟಿ ಇಟ್ಟಾರಲ್ಲ ಅದು ಹೇಳಕತ್ತಾರ ನನಗೆ. ಈಗ ನೋಡಿ ಫ್ರೆಂಡ್ಸ್, ನಂಗೆ ನೋಡಿದ್ದಿಲ್ಲ ಅವರು, ಇಲ್ಲಾಂದ್ರೆ ತೆಗಿತಿದ್ದಿಲ್ಲ. ಆಮೇಲೆ ಇದು ಮಾಡ್ಕೊಂಡ್ರು ಅವರು ನಮ್ಮ ಮಮ್ಮಿಗೆ. ಈಗ ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ ಹಣ್ಣು, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಹೀರೆಕಾಯಿ, ಸೌತೆಕಾಯಿ ಎಲ್ಲ ಫ್ರೆಶ್ ಆಗಿ ತರ್ತಾರೆ ಇವರು. ಹಾಗಾಗಿ ಮನೆ ಮುಂದೆನೇ ತರ್ತಾರಲ್ಲ, ಇವ್ರ ಹತ್ರನ ನಮ್ಮ ಮಮ್ಮಿ ಡೈಲಿ ಇವ್ರ ಹತ್ರನ ತೊಗೊತಾರೆ ಫ್ರೆಶ್ ಆಗಿ. ಮಾರ್ಕೆಟ್ಗೆ ಹೋಗೋದು ಕಡಿಮೆ. ಸಂಡೇ ಒಂದಿನ ಇಲ್ಲಿ ಇದು ಸಂತೆ ಆಗುತ್ತೆ, ಮಾರ್ಕೆಟ್ ಆಗುತ್ತೆ. ಹಾಗಾಗಿ ಅಲ್ಲಿದ್ದ ವಾರಕ್ಕೆ ಒಂದು ಸಲ ತರ್ತೀವಿ. ಬಟ್ ಡೈಲಿ ನಮ್ಗೆ ಏನು ಇರಂಗಿಲ್ಲ, ಅದು ಫ್ರೆಶ್ ಆಗಿ ಇಲ್ಲೇ ತೊಗೊತೀವಿ. ಈಗ ಜಾರು ನೋಡಿರಿ ಫ್ರೆಂಡ್ಸ್, ಇನ್ನು ಆಕಿಂದು ನಾಷ್ಟ ಇಲ್ಲ ಏನಿಲ್ಲ. ಕೆಳಗೆ ಹೋಗಿದ್ಲು ಸೈಕಲ್ ತೊಗೊಂಡಾಕಿ. ಈಗ ಸೈಕಲ್ ಅಂದರೆ ತುಂಬ ಇಷ್ಟ. ಜಾರು ಮೇಡಮ್ ಬಂದ್ಲು. ಈಗ ನೋಡಿ ಫ್ರೆಂಡ್ಸ್, ಇದು ವೆಜಿಟೇಬಲ್ ಬಂದಿತ್ತಲ್ಲ, ಮಮ್ಮಿ ತೊಗೊಳಕತ್ತಾರ. ತೊಗೊಂಡಿಂದ ಮಮ್ಮಿ ಅಡುಗೆ ಸ್ಟಾರ್ಟ್ ಮಾಡ್ತಾರ. ಇವತ್ತು ಮಮ್ಮಿದು ನಮ್ಮದು ಎಲ್ಲರದು ಕಿಚನ್ ಒಳಗೆ ತುಂಬಾ ಕೆಲಸ ಇದೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ತೊಗೊಂಡಿವಿ, ವೆಜಿಟೇಬಲ್ ತೊಗೊಂಡು ಮಮ್ಮಿ ಅಡುಗೆ ಸ್ಟಾರ್ಟ್ ಮಾಡ್ಯಾರ. ಇದು ಕುಷ್ಕ ರೈಸ್ ಮಾಡಕತ್ತಾರ. ಕುಷ್ಕ ರೈಸ್ ಫುಲ್ recipe ತೋರಿಸಲಿಲ್ಲ. ಇದು ಚೊಂಗೆ ಮಾಡಕತ್ತಾರ. ಚೊಂಗೆಗೆ ಹಿಟ್ಟು ನಾದಿ ಇಟ್ಕೊಂಡಾರ. ಮತ್ತು ಇಲ್ಲಿ mutton ಸಾಂಬಾರು ಮಾಡೋಕೆ ಟೊಮ್ಯಾಟೊ ಹಣ್ಣು ಮತ್ತು ಇದು ಕೊಬ್ಬರಿ ತುರಿದೇ ಇಟ್ಕೊಂಡಿರ್ತಾರೆ. ಮತ್ತು ಅವರು ಹಗಲೆಲ್ಲ ಯಾಕೆ ಮಾಡ್ಬೇಕಂತ ಹೇಳಿ ಜಾಸ್ತಿ ಕೆಲಸ ಆಗುತ್ತಲ್ಲ, ನಮ್ಮ ಮಮ್ಮಿ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಹಬ್ಬಕ್ಕೆ ಒಂದು ಐದು ಕೆ ಜಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ರು. ಈ ಥರ ಮಿಕ್ಸಿಗೆ ಹಾಕುವಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ಈಗ ಹಾಕ್ತಾರೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದರೆ ಅನುಕೂಲ ಆಗುತ್ತೆ ನಮಗೆ. ಸಡನ್ಲಿ mutton ಸಾಂಬಾರು ಮಾಡಕತ್ತೀವಿ, ಕೊಬ್ಬರಿ ಹಚ್ಚೋದು ಹಾಕೋದು ಅಂದರೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಮ್ಮ ಮಮ್ಮಿ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ ನೋಡಿರಿ ಫ್ರೆಂಡ್ಸ್. ಈಗ ನೀವು ಯಾವ ಥರ ಮಾಡ್ತೀರಿ ನನ್ಗೆ ಕಾಮೆಂಟ್ ಮಾಡಿ. ಈಗ ಕಾಜು ಮತ್ತು ಇದು ಮಗಜ್ ಅಂತ ಹೇಳ್ತೀವಿ, ಕಲ್ಲಂಗಡಿ ಬೀಜ ಅಂತೀವಲ್ಲ, ಅದು ಹಾಕಕತ್ತಾರ mutton ಸಾಂಬಾರಿಗೆ. ಕೊಬ್ಬರಿ, ಕಾಜು, ಇದು ಮಗಜ್, ಕಲ್ಲಂಗಡಿ ಬೀಜ, ಅದು ಭಾಳ ಟೇಸ್ಟ್ ಕೊಡುತ್ತಾ mutton ಸಾಂಬಾರ್ನಾಗ ಹಾಕಿದರೆ. ಹಂಗಾಗಿ ನಮ್ಮ ಮಮ್ಮಿದು ಸೀಕ್ರೆಟ್ recipe ಅಂತಲೇ ತಿಳ್ಕೊರಿ. ಈ ಥರ ನಮ್ಮ ಮಮ್ಮಿ ಹಾಕಿ ಮಾಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ನಾನು ಏನೇನು ಸೀಕ್ರೆಟ್ ಇದೆ ಎಲ್ಲ ಹೇಳಕತ್ತೀನಿ ನಮ್ಮ ಮಮ್ಮಿದು. ನೀವು ಮಾಡ್ಕೊರಿ, ನೀವು ರುಚಿಯಾದ ಅಡುಗೆ ಮಾಡ್ಕೊಂಡು ತಿನ್ನಿರಿ ಅಂಥೇಳಿ. ನಾವು ಹಾಕ್ತೀವಿ, ಬಟ್ ಕೊಬ್ಬರಿ ಒಂದೇ ಹಾಕ್ತೀವಲ್ಲ, ನಮ್ಮ ಮಮ್ಮಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ ಅಷ್ಟೇ. ಈಗ ರೈಸ್ ಹಾಕಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಇದು ಏನಂತಾರೆ, ಹೆಸ್ರು ಕಾಳು ಮತ್ತಿದು ಮಡ್ಕೆ ಕಾಳು ರೀ, ಎರಡಕ್ಕೂ ಮಿಕ್ಸ್ ಮಾಡಿ ಮತ್ತು ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಇದು ಬ್ಲ್ಯಾಕ್ ಸಾಲ್ಟ್ ಹಾಕಿ ತಿನ್ನಾಕತ್ತೀನಿ ನೋಡಿ ಫ್ರೆಂಡ್ಸ್. ಇದು ಹೇರ್ ಫಾಲ್ ಅದು ಆದರೆ ಇದು ಚಲೋ ರೀ ಹೆಲ್ತ್ಗೆ. ಹಾಗಾಗಿ ನಾವು ಸ್ವಲ್ಪ ಹೆಲ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ತೊಗೊಳ್ತಾ ಇದ್ವಿ. ಮಮ್ಮಿ ಚೊಂಗೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಮಾಡೋದು. ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಅದು ಒಂದೊಂದಾಗಿ ಚೊಂಗೆ ಹಾಕ್ತಾಯಿದ್ದಾರೆ ಮಮ್ಮಿ.
कौन सा तेल अच्छा है तो ले, बाद में वो तेल।
ನಾವು ಸ್ವಲ್ಪ ಹೆಲ್ಪ್ ಮಾಡಾಕತ್ತೀವಿ, ಒಬ್ರಿಗೆ ಅಂದರೆ ಆಗಲ್ಲ ಈ ಕೆಲಸ. ನಾವು ಸ್ವಲ್ಪ ಹೆಲ್ಪ್ ಮಾಡಿದರೆ ಅವ್ರಿಗೂ ಚಲೋ ಆಗುತ್ತೆ ಅಂಥೇಳಿ ನಾವು ಬಂದ್ವಿ ಕಿಚನ್ ಒಳಗೆ.
शर्ट।
ಈಗ ಮಾಡೋದು ಯಾವ ಥರ ಅಂಥೇಳಿ ನೋಡ್ಕೊರಿ. ಈ ಥರ ಹಿಟ್ಟು ನಾದಿ ಇಟ್ಕೊಂಡಾರ ಫಸ್ಟ್. ಒಂದೊಂದು ಪೇಡ ಮಾಡ್ತಾರೆ. ಪೇಡ ಮಾಡಿ ಸ್ವಲ್ಪ ಆಯಿಲ್ ಹಚ್ಕೊಂಡು ಇದು ಚೊಂಗೆ ಮಾಡೋದನ್ನು ಸಿಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಒಂದು ದೊಡ್ಡ ರೋಲ್ ಮಾಡ್ಕೊತಾರೆ ಮಮ್ಮಿ. ಆಯಿಲ್ ಬಿಸಿ ಮಾಡ್ಯಾರ. ಒಂದು ರೌಂಡ್ ಮುಗೀತು ಅಂದರೆ ನಾನು ಆಮೇಲೆ ಮತ್ತೆ ನೆನಪಾಯ್ತು, ಮಮ್ಮಿ ಹೇಳಿದರು ಫ್ರೆಂಡ್ಸ್ಗೆ ತೋರಿಸ್ಬಾ ಇದು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ನಮ್ಮ ಮಮ್ಮಿ ರೌಂಡಾಗಿ ಈ ಥರ ಲಟ್ಸ್ಕೊಳಕತ್ತಾರೆ ನೋಡಿರಿ ಫ್ರೆಂಡ್ಸ್. ಲಟ್ಸ್ಕೊಂಡಿಂದ ಸಣ್ಣ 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 ಪೇಡ ಮಾಡಿ ಇಡ್ತಾರೆ, ಉಂಡೆ ಉಂಡೆ ಈ ಥರ ಒಂದೇ ಸೈಜ್ ಮಾಡ್ತಾರೆ ನೋಡಿರಿ.
पावा में बीच में से।
ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪನ ಕಡಿಮೆ ಇಲ್ಲ, ಆ ಥರ ಮಾಡ್ತಾರೆ ಮಮ್ಮಿ. ಈ ಥರ ಯಾರ್ಯಾರು ಮಾಡ್ತೀರಿ ಚೊಂಗೆ ಹೇಳ್ರಿ ನನ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಈ ಥರ ರೌಂಡ್ ಮಾಡ್ಕೊಂಡು ಇಟ್ಕೊಂಡಾರ. ನನ್ಗೆ ಅಲ್ಲೇ ನಮ್ಮೂರಾಗ ತೋರಿಸ್ಬೇಕಂದ್ರೆ ನಾವು ಮಾಡಲ್ಲ ಚೊಂಗೆ, ಅಂದರೆ ನಾವು ಇಲ್ಲಿ ಬಂದಿಂದ ತೋರಿಸ್ಬೇಕು. ಹಬ್ಬಕ್ಕೆ ಬರ್ಬೇಕಂದ್ರೆ ನನ್ಗೆ ಆಗಲಿಲ್ಲ, ಮಕ್ಕಳದ್ದು ಸ್ಕೂಲ್ ಒಂದು, ಹಾಗಾಗಿ ಅವಾಗ ಬಂದಿದ್ದಿಲ್ಲ. ಈಗ ಬಂದೀನಿ. ಟೂ ಡೇಸ್ ರಜಾ ಇತ್ತಲ್ಲ, ಸೆಕೆಂಡ್ ಸ್ಯಾಟರ್ಡೇನೇ ಇತ್ತು, ಸ್ಯಾಟರ್ಡೇ ಮತ್ತು ಸಂಡೇ, ಹಾಗಾಗಿ ನಾವು ಬಂದಿದ್ದೆ. ಇದು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ನಮ್ಮ ಮಮ್ಮಿ ಬಂದಿಂದ ನೀವು ಇದು ತಿಂದಿದ್ದಿಲ್ಲ ಹಬ್ಬದ, ಹಾಗಾಗಿ ಮಾಡ್ತೀನಿ ಅಂತ ಹೇಳಿದರು. ಮತ್ತು ಮಾಡಿದರು, ಎಷ್ಟು ಮಾಡ್ಯಾರ. ಇದಕ್ಕೆ ಎರಡು ಥರ ಹೂರ್ಣ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ನಮ್ಮ ಮಮ್ಮಿ, ಒಂದು ಸಕ್ಕರೆದು ಒಂದು ಬೆಲ್ಲದು, ಎರಡೂ ಹಾಕ್ತಾರೆ. ಅಂದರೆ ಅದು ಹೂರ್ಣ ಮಾಡೋದು ನನಗೆ ತೋರ್ಸೋದಾಗಲಿಲ್ಲ. ಮೊದಲೇ ಹಬ್ಬಕ್ಕೆ ನಮ್ಮ ಮಮ್ಮಿ ಜಾಸ್ತಿ ಮಾಡಿ ಇಟ್ಬಿಟ್ಟಾರೆ ಡಬ್ಬಿ ಒಳಗೆ ತುಂಬಿ. ಈಗ ಈ ಥರ ಮಾಡಾಕತ್ತಾರ. ಈಗ ನಾನು ಫ್ರೈ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಒಂದೊಂದಾಗಿ ನಾನು ಇದು ಚೊಂಗೆ ಎಲ್ಲ ತೆಗಿತೀನಿ. ತೆಗ್ದಿಂದ ಮತ್ತೆ ಯಾವ ಥರ ತುಂಬೋದು, ಹೆಂಗೆ ತುಂಬೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಹೋದ ವರ್ಷನೂ ನಾನು ಮಮ್ಮಿ ಚೊಂಗೆ ಮಾಡಿದ್ರಲ್ಲ, ಅದು ಶೇರ್ ಮಾಡಿದ್ದೆ, ಅದು viral ಆಯಿತು ವಿಡಿಯೋ. ನನಗೆ ತುಂಬ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ, ಮಾಡ್ತಾಯಿದ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಈ recipe ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಟ್ರೈ ಮಾಡಿರಿ, ಖಂಡಿತವಾಗಿ ಸೂಪರ್ ಡಿಲಿಷಿಯಸ್ ಆಗಿ ಟೇಸ್ಟಿಯಾಗಿ ಆಗುತ್ತಾ. ಈ ಥರ ಯಾರು ಮಾಡೋಂಗಿಲ್ಲ, ಮಾಡ್ಕೊರಿ ಒಮ್ಮೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ರೆಡಿ ಅದು ಒಂದು ನ್ಯೂಸ್ ಪೇಪರ್ ಇಲ್ಲಾಂದರೆ ಟಿಶ್ಯೂ ಪೇಪರ್ ಏನಿರುತ್ತೆ ನಮ್ಮ ಹತ್ರ ಅದು ಹಾಕಬೇಕು. ಹಾಕಿ ಈ ಥರ ಚೊಂಗೆ ಎಲ್ಲ ಇದ್ರ ಮೇಲೆ ಹಾಕಬೇಕು. ಎಣ್ಣೆ ಎಕ್ಸ್ಟ್ರಾ ಎಣ್ಣೆ ಇದ್ದಿದ್ದು ಆಯಿಲ್ ಅದ್ರೊಳಗೆ ಬಿಟ್ಕೊಂಡ್ಬಿಡುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಆಯಿತು ಚೊಂಗೆ ಮಾಡೋದು. ಈಗ ಸ್ವಲ್ಪ ದೇಸಿ ತುಪ್ಪ ರೀ ಇದು, ಪ್ಯೂವರ್ ಬೆಣ್ಣೆ. ಅಜ್ಜ ತರ್ತಾರಲ್ರಿ ಅವರು ಹಳ್ಳಿಲಿಂದ, ಅವ್ರದ್ದು ರೀ ಇದು. ನಮ್ಮ ಮಮ್ಮಿ ಮನೆಯಲ್ಲೇ ಮಾಡ್ತಾರೆ. ಬೆಣ್ಣೆ ತೊಗೊಂಡು ಈ ಥರ ಘೀ ಮಾಡ್ಕೊಂಡಿವಿ. ಈಗ ಎಲ್ಲ ಚೊಂಗಿಗೆ ಸ್ಪ್ರೆಡ್ ಮಾಡಬೇಕು ಘೀ. ಆಮೇಲೆ ಈ ಥರ ಹೂರ್ಣ ಇರ್ತೈತಲ್ರಿ, ಇದ್ರ ಮೇಲೆ ಹಾಕ್ತೀವಿ ನಾವು, ಉದುರಿಸ್ಬೇಕು. ಈಗೆಲ್ಲ ಚೊಂಗಿಗೆ ಮಾಡ್ಕೊಂಬಿಡ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ಚೊಂಗೆ ಎಲ್ಲ ರೆಡಿ ಆದವು ನೋಡಿರಿ ಫ್ರೆಂಡ್ಸ್. ಈ ಥರ ಮಾಷಾಲ್ಲ ಎಷ್ಟು ಸೂಪರಾಗಿ ಡೆಲಿಷಿಯಸ್ ಆಗಿ ಚೊಂಗೆ ರೆಡಿಯಾಗ ನಮ್ಮ ಮಮ್ಮಿ ಭಾಳ ಮಸ್ತ್ ಮಾಡ್ತಾರೆ ರೀ. ನಮಗಂತೂ ತುಂಬಾ ಇಷ್ಟ. ನಾವು ಬಿಸಿ ಬಿಸಿ ಇರ್ತದಲ್ಲ ಅವಾಗೆ ತಿನ್ಬೇಕು ರೀ, ಭಾಳ ರುಚಿ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಚಾ ಒಳಗೆ ತಿಂತೀವಿ, ಭಾಳ ಸೂಪರ್ ಆಗುತ್ತೆ. ಯಾವ ಥರ ಈ ಥರ ಮಾಡ್ತೀರಿ ನನಗೆ ಕಾಮೆಂಟ್ ಮಾಡಿ ಹೇಳಿ. ಈಗ ಮತ್ತು ನೆಕ್ಸ್ಟ್ ಸಕ್ರಿದ್ರಿ ಇದು, ಅದು ಬೆಲ್ಲದು ಮಾಡಿಟ್ಟೀನಿ. ಈಗ ಸಕ್ರಿದು ಇದು ಮಮ್ಮಿ ತುಂಬಾಕತ್ತಾರ, ಅದು ನಾನು ತುಂಬಿಟ್ಟಿದ್ದೆ ಬೆಲ್ಲದು. ಈಗ ಮಮ್ಮಿ ಸ್ವಲ್ಪ ತುಪ್ಪ ಹಚ್ಚಿ ಈ ಥರ ಹೂರ್ಣ ಸವರಾಕತ್ತಾರ ನೋಡ್ರಿ ಫ್ರೆಂಡ್ಸ್. ಸವರಿ ಇದ್ರ ಮೇಲೆ ಇಡಬೇಕು. ಒಂದ್ರ ಮೇಲೆ ಒಂದು ಇಟ್ಟಿದ್ರೆ ಅದು ಸ್ವಲ್ಪ ಜ್ಯೂಸಿಯಾಗಿ ಟೇಸ್ಟಿಯಾಗಿ ಮಸ್ತ್ ಆಗುತ್ತೆ ರೀ, ಭಾಳ ಟೇಸ್ಟ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ನಾನು ಈ ಥರ ಮಾಡ್ಕೊಂಡು ತಿಂತೀನಿ ನೋಡಿರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ತುಂಬಾಕತ್ತಾರ, ತುಂಬ ತುಂಬ ಒಂದೊಂದೊಂದು ಇಡಾಕತ್ತಾರ. ಈಗ ಮೊಸರನ್ನ ಮಾಡಾಕತ್ತಾರ ನೋಡಿರಿ ಫ್ರೆಂಡ್ಸ್. ಮೊಸರನ್ನಾಗೆ ಈ ಥರ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಾರ ಮಮ್ಮಿ. ನೀವು ಕಮೆಂಟ್ ಮಾಡಿ ಹೇಳಿ ಇದು ಪೇಸ್ಟ್ ಹೆಂಗೆ ಮಾಡ್ಯಾರ ಮಮ್ಮಿ ಅಂಥೇಳಿ ನಾನು ಹೇಳ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಅರ್ಧ ಲೀಟ್ರ್ ಬೆಣ್ಣೆ, ಸಾರಿ ಇದು ರೀ ಇದು ಕರ್ಡ್ ಕರ್ಡ್ ಹಾಕ್ಯಾರ, ಕೊತ್ತಂಬರಿ ಹಾಕ್ಯಾರ, ಮತ್ತು ಅದು ಪೇಸ್ಟ್ ಮಾಡ್ಕೊಂಡ್ರಲ್ಲ ಅದು ಹಾಕ್ಯಾರ. ಅದು ಅದ್ರ ಪೇಸ್ಟ್ ನಮ್ಮ ಮಮ್ಮಿ ಕೇಳಬೇಕು, ನನಗೂ ಅಷ್ಟು ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಇದ್ರ ಪೇಸ್ಟ್ ಸೀಕ್ರೆಟ್ ಕೇಳಬೇಕಂದ್ರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಏನೇನು ಹಾಕಿದ್ರು ಅಂಥೇಳಿ. ಭಾಳ ಟೇಸ್ಟಿಯಾಗಿ ಮಾಡ್ತಾರೆ ಮಮ್ಮಿ. ಈಗ ಒಂದು ಬುಟ್ಟಿ ತೊಗೊಂಡಾರ, ಅದ್ರೊಳಗೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಮೊಸರನ್ನ ರೆಡಿಯಾಗಿದೆ, ಕರ್ಡ್ ರೈಸ್. ಎಲ್ಲರದು ಊಟ ಆಯಿತು, ಸೂಪರಾಗಿ ಮಾಡಿದರು ಮಮ್ಮಿ. ಈಗ ಈಗ ನಾನು ಯಾರ ಮನೆಗೆ ಬಂದೀನಿ ಅಂಥೇಳಿ ನೆಕ್ಸ್ಟ್ ಬ್ಲಾಗ್ನಲ್ಲಿ ಹೇಳ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಕೆಲಸ ಆಯಿತು. ನಾನು ಪಪ್ಪ ಬಂದಿದ್ವಿ. ಫಸ್ಟ್ ಟೈಮ್ ಪಪ್ಪ ವಿಡಿಯೋದಲ್ಲಿ ಬಂದರು, ತುಂಬ ಖುಷಿ ಅಂದರೆ ಅಷ್ಟು ಖುಷಿ ಆಯಿತು. ಇಲ್ಲೇ ನನ್ನ ಫ್ರೆಂಡ್ ಮನೆ ಇದೆ, ನನ್ನ ಕ್ಲೋಸ್ ಫ್ರೆಂಡ್ ಆಕಿ. ಇದೇ ಅವ್ರ ಮನೆ ಅಂತಂದರು. ಹೋಗ್ಬೇಕಂದ್ರೆ ಟೈಮ್ ಇಲ್ಲ, ಯಾಕಂದರೆ ನಾವು ಇವತ್ತು ಮುನಿರಾಬಾದ್ ಡ್ಯಾಮ್ಗೆ ಹೋಗ್ತಾ ಇದ್ವಿ. ಯಾಕಂದರೆ ನಮ್ಮ ತಮ್ಮ ಎಕ್ಸಿಬಿಷನ್ ಹಾಕ್ಯಾರ ಹೊಸಪೇಟ್ನಲ್ಲಿ, ಹಾಗೆ ನೋಡಿ ಬರಬೇಕು. ಅವ್ರು ಕಾಲ್ ಮಾಡಿದರು ನಮ್ಮ ತಮ್ಮನಿಗೆ ಕರ್ಕೊಂಬಾ ಅಂಥೇಳಿ, ಹಾಗಾಗಿ ನಾವು ಹೋಗ್ತಾ ಇದ್ವಿ. ಅಲ್ಲಿಂದ ಇವತ್ತು ಬ್ಲಾಗ್ ಸಿಗಂಗಿಲ್ಲ ಅಲ್ಲಿಂದು. ನಾಳೆ ನಿಮಗೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಅದು ನಾನು ಶೇರ್ ಮಾಡ್ತೀನಿ, ಅಲ್ಲಿ ಏನೇನಿದೆ, ಎಕ್ಸಿಬಿಷನ್ ಯಾವ ಥರ ಇದೆ, ಮತ್ತು ಇದು ಜಲ್ಪರಿ ಅದು ಟೆನ್ನಲ್ಲಿದೆ ಅಲ್ಲ, ಅದು ನೀವು ಬಂದಿದೆ ಇವತ್ತು ಈ ಸರಿ. ಅದು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಹೇಗಿದೆ ಏನಿಲ್ಲ ಏನಿಲ್ಲ ಅಂಥೇಳಿ. ಈಗ ನಾವು ಮನೆಯೊಳಗೆ ಬಂದು ಎಂಟ್ರಿ ಆಗಿವಿ. ಈಗ ಊಟ ಮಾಡಬೇಕು, ನಾನು ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಈಗ ಮಕ್ಕಳದು ಊಟ ಎಲ್ಲ ಆಯಿತು. ಎಷ್ಟು ಲೇಟ್ ಮಾಡಿರಿ ಮಮ್ಮಿ ಅಂಥೇಳಿ ಕೇಳಾಕತ್ತಿದ್ದ ಮಗ.
ಹಾಯ್.
ಎಲ್ಲೊಂಟಿ ರೆಡಿಯಾಗಿ?
ಈಗ ಹೊಸಪೇಟೆ ಡ್ಯಾಮ್ಗೆ ಹೊಂಟೀವಿ.
ಹೌದೇನಾ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿತ್ತು? ನಮ್ಮ ಮಮ್ಮಿ ಮಾಡಿದ್ದು ಅಡುಗೆ ಸ್ಪೆಷಲಾಗಿ ಎಲ್ಲ ಥರ ಮಾಡಿದರು. ಚೊಂಗೆ ಆಗಲಿ, ಪ್ರತಿಯೊಂದು mutton ಸಾಂಬಾರು ಮಾಡಿದರು, ಕುಷ್ಕ ಮಾಡಿದರು, ಮೊಸರನ್ನ ಮಾಡಿದರು, ಚೊಂಗೆ ಮಾಡಿದರು. ನಾನು ಚೊಂಗೆ recipe ತೋರಿಸಿಲ್ಲ ಅಂತ ಹೇಳಿ ನೀವು ನೋಡಿಲ್ಲ. ಹಾಗಾಗಿ ನಾನು ಭಾಳ ಜನ ಕೇಳಿದರು ನನಗೆ, ಕಾಲ್ ಮಾಡಿನ ಕೇಳಿದರು, ಮತ್ತು ಕಾಮೆಂಟ್ ಮಾಡಿನ ಕೇಳಿದರು, ಚೊಂಗೆ ಮಾಡಂಗಿಲ್ಲೇನ ಅಂಥೇಳಿ. ನಾವು ಮಾಡಲ್ರಿ ನಮ್ಮ ಮನ್ಯಾಗ, ಹಾಗಾಗಿ ನಮ್ಮ ಮಮ್ಮಿ ಮಾಡಿದರು. ಹಾಗಾಗಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದೆ. ಲೇಟ್ ಆಯಿತು ಅಂದರೆ ಶೇರ್ ಮಾಡೀನಿ. ಇನ್ನೂ ಮಾಡ್ಕೋಬೋದು, ಇನ್ನೂ ಎಷ್ಟು ಏನೋ ಒಂದು ವಾರ ತನಕ ನಾವು ಮಾಡ್ಕೋಬೋದು ಚೊಂಗೆ. ಒಂದು ತಿಂಗಳ ಟೈಮ್ ಇರುತ್ತೆ ಅದ್ರ ಮಾಡ್ಕೊಂಡು ತಿನ್ನೋದು. ಹಾಗಾಗಿ ನಾವು ನಮ್ಮ ಮಮ್ಮಿ ಮಾಡಿದ್ರಲ್ಲ, ನಾನು ಇವತ್ತು ಶೇರ್ ಮಾಡೀನಿ ರೀ ಫ್ರೆಂಡ್ಸ್. ಈಸಿಯಾಗಿ ತೋರಿಸ್ಯಾರ ನಮ್ಮ ಮಮ್ಮಿ, ಅದೇ ರೀತಿ ಮಾಡ್ಕೊರಿ, ಎಲ್ಲ ಬಹಳ ಟೇಸ್ಟಿ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಅಡುಗೆ ನಮ್ಮ ಮಮ್ಮಿ ಮಸ್ತ್ ಮಾಡ್ತಾರೆ, ಸೂಪರಾಗಿ ಮಾಡ್ತಾರೆ, ಅಷ್ಟು ಟೇಸ್ಟ್ ಮಾಡ್ತಾರೆ. ಅವ್ರದ್ದೇ ನೋಡಿ ನಾನೆಲ್ಲ ಅಡುಗೆ ಮಾಡೋದು ಕಲ್ತಿತ್ತು ಕಲ್ತಿದ್ದು. ಈಗ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಖುಷಿಯಾಗೈತೆ ಅಂತ ಹೇಳಿ ಅನ್ಕೊತೀನಿ. ಮತ್ತು ನಾವು ಎಲ್ಲಿ ಹೋಗ್ತೀವಿ, ಇಲ್ಲೇ ಒಂದು ಟೂ ಡೇಸ್ ಇದ್ದು ಹೋಗ್ಬೇಕಂತ ಹೇಳಿ ನಾನು ಬಂದಿದ್ದೆ. ನನಗೂ ಸ್ವಲ್ಪ ಟೈರ್ಡ್ ಅನ್ಸಾಕತ್ತಿತ್ತು, ಹಾಗಾಗಿ ಮಕ್ಕಳ ಜೊತೆ ರಜಾನ ಇತ್ತಲ್ಲ, ಸೆಕೆಂಡ್ ಸ್ಯಾಟರ್ಡೆ ಇತ್ತು, ಹಾಗಾಗಿ ನಾನು ಬಂದಿದ್ದೆ. ಈಗ ನಾವು ಟೂ ಡೇಸ್ ಇದ್ದು ಹೋಗ್ತೀವಿ. ಮತ್ತು ಇಲ್ಲಿದ್ದ recipe ಆಗಲಿ, ಬ್ಲಾಗ್ ಆಗಲಿ, ನಮ್ಮ ಮಮ್ಮಿ ಮಾಡೋದು ಸ್ಪೆಷಲ್ ಅಡುಗೆ ಆಗಲಿ, ಸಿಂಪಲ್ ಅಡುಗೆ ಆಗಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಖುಷಿ ಅನಿಸುತ್ತೆ, ನೋಡಿ ಖುಷಿ ಅನಿಸಿರ್ಬೋದು. ಹಾಗಾಗಿ ನನಗೂ ಖುಷಿ ಆಯ್ತು ಇವತ್ತಿನ ಬ್ಲಾಗ್ ನಿಮಗೆ ತೋರಿಸಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay friends, bye, take care.